ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಬ್ರೌನ್ ವುಡ್ಡಿಂದ ಒಂದು ಫೋರ್ ಸೀಟರ್ ಡೈನಿಂಗ್ ಟೇಬಲನ್ನು ಆರ್ಡ್ರ್ ಮಾಡಿದ್ವಿ. ಹಾಗೆ ಸಿಕ್ಸ್ಟಿ ಫೈವ್ ಇಂಚಿಂದು ಟಿ ವಿ ಆರ್ಡ್ರ್ ಮಾಡಿದ್ವಿ. ಸೊ ಅದು ಇವತ್ತು ಡೆಲಿವರಿ ಆಗ್ತಾ ಇದೆ ನೋಡಿ. ಸ್ವಲ್ಪ ನೋಡಿ, ಇದೆ ಲಾಯ್ಡ್ ಅವ್ರದ್ದು ಸಿಕ್ಸ್ಟಿ ಫೈವ್ ಇಂಚಿಂದು. ಹಾಗೆ ಹಳೇ ಏನು ಡೈನಿಂಗ್ ಟೇಬಲ್ ಇತ್ತು ಅದನ್ನ ಹೊರಗಿಡಿಸ್ದೆ. ಇದನ್ನು ಮೇಲೊಂದು ರೂಮ್ ಇದೆ, ಅಲ್ಲಿ ಹಾಕೋಣ ಅಂತ ಹೇಳಿ. ನೋಡಿ, ಇದೆ ಡೈನಿಂಗ್ ಟೇಬಲ್ಲು. ಎಲ್ಲ ಫುಲ್ ಸೆಟ್ ಮಾಡಿದ್ಮೇಲೆ ಹೇಗೆ ಕಾಣ್ತಾ ಇದೆ ನೋಡಿ. ಇದು ನೋಡಿ, ಗಿಡಕ್ಕೆ ಯಾವ ಥರದಲ್ಲಿ ಹುಳ ತಿಂದಿದೆ ಅಂಥೇಳಿ. ಇದಕ್ಕೆ ಈಗ ನಾನು ಪೆಸ್ಟಿಸೈಡ್ ತಂದು ಹೊಡಿಬೇಕು. ಒಂಥರ ಬಿಳಿ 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 ಬೂರ್ಸ್ ಬಂದಂಗಾಗಿದೆ, ಆದರೆ ಅದು ಹುಳ, ಒಳಗಡೆ ಹುಳ ಇದೆ, ಬಿಳಿ ಹುಳ ಇದೆ. ಇದು ಗಿಡವನ್ನು ಹಾಳು ಮಾಡ್ತದೆ ಅಂತ ಹೇಳ್ಬೋದು. ಅದೇ ಥರ ಇಲ್ಲಿ ನೋಡಿ, ಇದಕ್ಕೂ ಸಹ ಸೇಮ್ ಅದೇ ಥರ ಬಿಳಿ ಬಿಳಿ ಹೂ ಒಂಥರ ಹುಳ ಬಂದಿದೆ, ಬೂರ್ಸ್ ಹಿಡ್ದಂಗಾಗಿದೆ.
ಸಹ ಹುಳ ತಿಂದಿದೆ. ಇರುವೆನೋ ಹುಳನ
ಇದಕ್ಕೆ ಈಗ ಪೆಸ್ಟಿಸೈಡ್ಸನ್ನು ತಂದು ಹೊಡಿಬೇಕು.
ಏನು ಅಂತ ಗೊತ್ತಿಲ್ಲ, ಬಟ್ ಈ ಥರ ಹುಳ ತಿಂತಾ ಇದೆ.
ನೋಡಿ ಎಷ್ಟು ಖುಷಿಯಾಗಿದೆ. ಹೊಸ ಇದ್ರ ಡೈನಿಂಗ್ ಟೇಬಲ್ ಮೇಲೆ ಹತ್ಬಿಟ್ಟು ಅದಕ್ಕೆ ತಿಕ್ತಾ ಇದೆ. ಅಲ್ಲ ನಮ್ಮಗ ಊದಿ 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 ಊದಿ. ಇದು ನೋಡಿ, ಕಾರ್ ಅಡಿಗೆ ಬಂತು. ಇದು ಸಣ್ಣ ಮರಿಯಿಂದಾಗಿ ಇಲ್ಲಿ ನಮ್ಮನೆ ಎದುರಿಗಿದ್ದಿದ್ದ ನಾಯಿ, ನಾನು ತೋರಿಸಿದ್ದೆ ತುಂಬ ಕಡೆ.
ಎಂತ
ಅದು ಕಾರ್ ಅಡಿಗೆ ಬಂದಿದ್ದಕ್ಕೆ ಅಲ್ಲಿ ಕಾರ್ ಹೋಗಿದೆ ಅದ್ರ ಕಾಲ್ ಮೇಲಿಂದ. ಸೊ ಈಗ ನಾನು ಮೇ ಒಳಗಡೆ ಎತ್ಕೊಂಬಂದು ಹಾಕಿ ಅದಕ್ಕೆ ಬ್ಲೀಡಿಂಗ್ ಎಲ್ಲ ನಿಲ್ಲಿಕ್ಕೆಲ್ಲ ಹಾಕಿದ್ದೀನಿ.
ಇಲ್ಲಿ ಬೋನ್ ಇರ್ತಾವ.
ಪಾಪ
ನಮ್ಮನೆ ರಾಜದು
ಹ್ಞೂ
ನೋಡು, ನೋವಲ್ಲೂ ಬಾಲ ಅಲ್ಗಾಡ್ಸ್ತಾವನು, ಹೌದಾ?
ನನ್ನ ದೊಡ್ಡ ಮಗಳು ಬಂದಿದ್ದಾಳೆ, ಅವಳಿಗೆ ಫಾರ್ಮಲ್ ಶೂಸ್ ಬೇಕಿತ್ತಂತೆ. ಹಾಗಾಗಿ ನಾವು ಇಲ್ಲಿ ಸತ್ಕಾರ ಹೋಟೆಲ್ ಎದುರಿಗಿರುವಂತಹ ಶೂ ಅದು ಪ್ಯಾಲೇಸಿಗೆ ಬಂದಿದ್ವಿ. ಆ್ಯಕ್ಚುಲಿ ಇವತ್ತಿಂದ ಎಲ್ ಫುಲ್ ವ್ಲಾಗು ಶಾಪಿಂಗಿಂದೆ ಅಂತಲೇ ಹೇಳ್ಬೋದು. ಯಾವ್ಯಾವ ಐಟಮ್ಮು ಮನೆಗೆ ಬಂತು ಅನ್ನೋದೇ ಈ ಇವತ್ತಿನ ವ್ಲಾಗಿನ ವಿಶೇಷ. ನೋಡಿ, ಅವಳು ವಾಕ್ ಮಾಡಿ ನೋಡ್ತಾ ಇದ್ದಾಳೆ.
ಈಗ ನಾರ್ಮಲ್ ಸ್ಯಾಂಡಲ್ಸ್ ತಗೋತಾ ಇದ್ದಾಳೆ. ಅದು ಸಹ ಅವಳದ್ದು ಹಾಳಾಗಿತ್ತಂತೆ, ಅದಕ್ಕೋಸ್ಕರ. ನಿಜವಾಗ್ಲೂ ಅವಳಿಗೆ shopping ಮಾಡಿಸೋದು ಅಂದರೆ ನನಗೆ ತುಂಬ ತಲೆನೋವಾಯಿತು. ಒಂದು ಇಷ್ಟನೇ ಆಗ್ತಾ ಇರಲಿಲ್ಲ ಅವಳಿಗೆ. ನೋಡಿ, ಅವ್ರು ಲೈನಲ್ಲಿ ಇಟ್ಟಿದ್ದಾರೆ, ಒಂದು ಅವಳಿಗೆ ಇಷ್ಟ ಆಗಲಿಲ್ಲ. ಅಂತೂ ಕೊನೆಗೆ ಒಂದು ಪಿಂಕ್ ಕಲರಿಂದನ್ನು ಸೆಲೆಕ್ಟ್ ಮಾಡಿದ್ಲು. ನೋಡಿ, ಇದನ್ನು ಅವಳು ಸೆಲೆಕ್ಟ್ ಮಾಡಿದ್ದಾಳೆ. ಸೊ ಅಲ್ಲಿಂದ ಬೆಣ್ಣೆ ದೋಸೆ ತಿನ್ನೋಣ ಅಂತ ಕರ್ಕೊಂಬಂದೆ. shopping ಮಾಡಿ ಸುಸ್ತಾಗಿದೆ. ನೋಡಿ, ಯಾರೂ ಇಲ್ಲ, ನಾವೇ ಕಸ್ಟಮರ್ಸು ಸಂಜೆ ಹೊತ್ತಿಗೆ. ಹಾಗೆ ಇದನ್ನು ತಿನ್ಕೊಂಡು ನಾವು ಮನೆ ಕಡೆ ಹೊರಟ್ವಿ.
ಬೆಣ್ಣೆ ದೋಸೆ.
ಹಾಗೆ ಇವತ್ತು ಸಾಕು ಅಂತ ಹೇಳಿ ಮಾರನೇ ದಿನ ನನಗೆ ಉಡಿಗೆಲ್ಲ ಸೈ ಸೀರೆ ತರಬೇಕು, ಅದಕ್ಕೆ ಹೋಗೋದಿತ್ತು. ಇವತ್ತು ಗಜಾನನ ಸ್ಟೋರ್ಸಿಗೆ ಹೋಗಿದ್ದೆ. ಯಾಕೆ ಅಂತ ಹೇಳಿದ್ರೆ, ನಾಳೆ ನಾವು ಕಾರವಾರದಲ್ಲಿರುವಂಥ ದುರ್ಗಾದೇವಿ ಟೆಂಪಲಲ್ಲಿ ಉಡಿ ಕೊಡಬೇಕು. ಸೊ ಅದಕ್ಕೋಸ್ಕರ ದೇವರಿಗೆ ಕೊಡಲಿಕ್ಕೆ ಸೀರೆ ತರಲಿಕ್ಕೆ ಹೋಗಿದ್ದೆ. ಇದು ನವಾರಿ ಸಾರಿ ಅಂತ ಹೇಳ್ತಾರಲ್ಲ, ಒಂಬತ್ತು ಮೊಳದ್ದು, ಇದು ಒಂಬತ್ತು ನವಾರಿ ಅಂತ ಹೇಳ್ತಾರಲ್ಲ, ಆ ಸೀರೆ ಇದು ಒಂದು ತೊಗೊಂಡಿದ್ದೀನಿ. ಅಲ್ಲಿ ಎರಡು ದೇವಿಗೆ ಕೊಡಬೇಕು, ಸೊ ಅದಕ್ಕೋಸ್ಕರ ಎರಡು ಕಲರಿನ ತೊಗೊಂಡಿದ್ದೀನಿ. ನೋಡಿ, ಇದೆರಡು ಸೀರೆಯನ್ನು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಅಲ್ಲಿ ಎರಡು ದೇವರಿಗೆ ಕೊಡಬೇಕು, ಅದಕ್ಕೋಸ್ಕರ ಎರಡು ಸೀರೆಯನ್ನು ತಗೊಂಡೆ. ಅದ್ರ ಜೊತೆಗೆ ನಾನು ಎರಡು ಕಣವನ್ನು ಸಹ ತೊಗೊಂಡಿದ್ದೀನಿ. ಮತ್ತು ಅಲ್ಲಿ ಹೋದ್ಮೇಲೆ ನನಗೆ ಗಡ್ಬಡೆ ಆಗೋದು ಬೇಡ, ಅದು ತಂದಿಲ್ಲ ಇದು ತಂದಿಲ್ಲ ಅಂತ ಅಂಥೇಳಿ ಎಲ್ಲದನ್ನು ತೊಗೊಂಬಂದಿದ್ದೀನಿ. ಬರೀ ಅಕ್ಕಿ, ಕಾಯಿ, ಹೂವು ಆ ಥರದ್ದು ಇಡಬೇಕು. ಮಂಗ ಅದು ಕರಿಮಣಿ ಬರುತ್ತಲ್ಲ, ಕರಿಮಣಿ, ಆ ಥರದ್ದನ್ನು ಇಟ್ಟರೆ ಆಯಿತು. ಬಾಕಿ ಎಲ್ಲ ಈಗ ರೆಡಿ ಮಾಡಬೇಕು. ನಂತರ ಇಲ್ಲಿಂದ ಕದಂಬ ಹೋಗ್ತಾ ಇದ್ದೇನೆ. ಕದಂಬದಿಂದ ತಂದಿದ್ದೇನೆ ನೆಲ್ಲಿಕಾಯಿ ತೊಕ್ಕಂತೆ, ಟೇಸ್ಟ್ ಮಾಡೋಣ ಅಂತ ತಂದೆ. ಹಾಗೆ ಅದ್ರ ಜೊತೆಗೆ ನನಗೆ ಇದು ತುಂಬ ಇಷ್ಟ ಮಂಡಕ್ಕಿ, ಇದು ಅಂತಂದೆ. ಹಾಗೆ ಇದು ನೋಡಿ, ಕದಂಬದಿಂದ ತಂದಿದ್ದು. ಇದು ಬೆಂಡೆಕಾಯಿ ಫ್ರೈ, ತಿನ್ನೋಕೆ ಚೆನ್ನಾಗಿರುತ್ತೆ. ಅದರ ನಂತರ ಇದೆಲ್ಲ ಗರಂ ಮಸಾಲ ಐಟಮ್ಸು, ಗಸಗಸೆ, ಕಾಳು ಮೆಣಸು ಸ್ವಲ್ಪ ಜಾಸ್ತಿ ತಂದೆ, ನಮ್ಮ ಮನೆಯಲ್ಲಿ ಜಾಸ್ತಿ ಬೇಕಾಗುತ್ತೆ ಕಾಳು ಮೆಣಸು, ಗಸಗಸೆ. ಹಾಗೆ ಇದು ನೋಡಿ ಜಾಯಿಪತ್ರೆ, ಅದ್ರ ನಂತರ ಇದು ಲವಂಗ. ಇದಿಷ್ಟನ್ನು ಗರಂ ಮಸಾಲ ಐಟಮನ್ನು ತೊಗೊಂಬಂದಿದ್ದೀನಿ. ಇದನ್ನು ಟೇಸ್ಟ್ ಮಾಡಿ ನೋಡಬೇಕು ಹೇಗಿದೆ ಅಂತ. ಇನ್ನೂ ಓಪನ್ ಮಾಡಿಲ್ಲ, ಮಾಡಿದಾಗ ಹೇಳ್ತೀನಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.